ಡಾಕ್ಟರ್ಗಳೇ ಇಲ್ಲದೆ ಆಸ್ಪತ್ರೆಗಳನ್ನ ನಡೆಸುತ್ತಿರುವ ಡೋಂಗಿ ಡಾಕ್ಟರ್ಗಳ ಮೇಲೆ ಕಾನೂನು ಕ್ರಮ ಯಾವಾಗ? ಬಾಗಲಕೋಟೆ ಜಿಲ್ಲೆ DHO, Jamkhandi THO ಸಾಹೇಬ್ರೆ, ತೇರದಾಳ್ ಕಡೆ ಸ್ವಲ್ಪ ಕಣ್ತೆರೆದು ನೋಡಿ. ವೀಕ್ಷಕರೇ, ಇವತ್ತು ಸಾಮಾನ್ಯ ಜನರ ಆರೋಗ್ಯ ಎನ್ನುವುದು ಮರೀಚಿಕೆಯಾಗಿದೆ. ಪ್ರತಿ ತಿಂಗಳು ದುಡಿದ ಹಣದಲ್ಲಿ ಶೇಕಡ 60ರಷ್ಟು ಆರೋಗ್ಯಕ್ಕಾಗಿ ಖರ್ಚು ಮಾಡ್ತಾ ಇದ್ದಾರೆ. ಸರ್ಕಾರ ಕಡು ಬಡವರು, ಸಾಮಾನ್ಯ ಜನರ ಆರೋಗ್ಯದ ಸಲುವಾಗಿ ಸಾಕಷ್ಟು ಕಾನೂನುಗಳನ್ನ ಜಾರಿಗೆ ತಂದಿದೆ. ಆದರೂ ಕೂಡ KPME ನಿಯಮಾವಳಿಗಳನ್ನ ಧಿಕ್ಕರಿಸಿ ಮುಗ್ಧ ಜನರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವ ಹಾಗೂ ಜನರಿಗೆ ಆರೋಗ್ಯದ ಬಗ್ಗೆ ಭಯ ಹುಟ್ಟಿಸಿ ಕೆಲವೊಂದಿಷ್ಟು ಡೋಂಗಿ ಡಾಕ್ಟರ್ಗಳು ದುಡ್ಡು ಮಾಡಲು ಹೊರಟಿದ್ದಾರೆ. ಇದು ಬಾಗಲಕೋಟೆ ಜಿಲ್ಲೆಯ ತೇರದಾಳ್ ತಾಲೂಕಿನ ಸಸಾಲಟ್ಟಿ ರಸ್ತೆಯಲ್ಲಿರುವ ತೇರದಾಳ್ ನಗರ ಹೃದಯ ಭಾಗದಲ್ಲಿರುವ ಒಬ್ಬ ಲ್ಯಾಬ್ ಟೆಕ್ನಿಷಿಯನ್ ಆಗಿರುವ ಶ್ರೀ ಅಲ್ಲಮ ಪ್ರಭು ಹಾಸ್ಪಿಟಲ್ ಮುನ್ನಡೆಸುತ್ತಿರುವುದು ತುಂಬಾ ಖುಷಿ ವಿಚಾರ. ಆದರೆ ಇಲ್ಲಿ ಯಾವುದೇ MBBS ಡಾಕ್ಟರ್ಗಳಿಲ್ಲ. ಆದರೂ ಕೂಡ BAMS doctor, BEMS course ಮುಗಿಸಿದ ಸಿಬ್ಬಂದಿಯನ್ನ ಇಟ್ಟುಕೊಂಡು OT, ICU, ಸ್ತ್ರೀರೋಗ ತಜ್ಞ ಈ ಎಲ್ಲ ಸೇವೆಗಳನ್ನ ಈ ಅಲ್ಲಮ ಪ್ರಭು ಆಸ್ಪತ್ರೆಯಲ್ಲಿ ಸೇವೆಗಳು ದೊರೆಯುತ್ತವೆ. ನಮ್ಮ ಮಾಧ್ಯಮ ತಂಡ ಈ ಆಸ್ಪತ್ರೆಗೆ ಭೇಟಿ ನೀಡಿದಾಗ, ಲವಿತ್ ಕುರಿ ಅವರನ್ನ ಭೇಟಿ ನೀಡಿ ಸಂದರ್ಶನ ಮಾಡಿದಾಗ ಈತ ಹೇಳ್ತಾನೆ, ನಾವು BAMS ಮತ್ತು BEMS course ಆದವರನ್ನ ತೆಗೆದುಕೊಂಡು ಆಸ್ಪತ್ರೆ ನಡೆಸುವುದರಲ್ಲಿ ಏನು ತಪ್ಪು ಅಂತ ಸಹಜವಾಗಿ ಉಡಾಫೆಯಿಂದ ಉತ್ತರಿಸುತ್ತಾನೆ. ಜೊತೆಗೆ KPME ನೋಂದಣಿ ಇನ್ನೂ ಪೂರ್ಣವಾಗಿಲ್ಲ, ಆದರೂ ಕೂಡ ಈ ಆಸ್ಪತ್ರೆಯಲ್ಲಿ ಚಿಕ್ಕ ಮಕ್ಕಳು, ಸ್ತ್ರೀ ರೋಗ, ಆಪರೇಷನ್ ಹಾಗೂ ICU ಈ ಎಲ್ಲ ಚಿಕಿತ್ಸೆಗಳನ್ನ ನೀಡ್ತಿದ್ದಾರೆ. ಸಾಮಾನ್ಯ ಜನರಿಗೆ ಏನಾದ್ರೂ ಆರೋಗ್ಯದಲ್ಲಿ ಏರುಪೇರು ಹೆಚ್ಚು ಕಡಿಮೆಯಾಗಿ ಜೀವ ಹಾನಿಯಾದ್ರೆ ಯಾರು ಹೊಣೆಗಾರರು, ಇದರ ಜವಾಬ್ದಾರಿ ಯಾರು ತೆಗೆದುಕೊಳ್ಳುತ್ತಾರೆ ಎಂದು ಯಕ್ಷ ಪ್ರಶ್ನೆಯಾಗಿದೆ. ಆದ್ದರಿಂದ ಸಾರ್ವಜನಿಕರು ಕೂಡ ತಮ್ಮ ಜೀವ ಅಮೂಲ್ಯವಾದದ್ದು, ಅನಾರೋಗ್ಯ ಬಂದಾಗ ಆದಷ್ಟು ಎಚ್ಚರ ವಹಿಸಿ ನಾವು ಯಾವ ವೈದ್ಯರ ಕಡೆ ಚಿಕಿತ್ಸೆ ಪಡೆಯಬೇಕು ಎನ್ನುವುದು ಯೋಚನೆ ಮಾಡಬೇಕು. ಈ ವಿಷಯದ ಕುರಿತು ಜಮಖಂಡಿ ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಗಲಗಲಿ ಅವರನ್ನ ಫೋನ್ ಮೂಲಕ ಸಂಪರ್ಕ ಮಾಡಿದಾಗ ಅದರ ಬಗ್ಗೆ ನೋಡಿ ಹೇಳುತ್ತೇವೆ ಅಂತ ಹೇಳಿ ಇನ್ನುವರೆಗೆ ಯಾವುದೇ ಉತ್ತರ ಕೊಟ್ಟಿಲ್ಲ.
ಆದ್ದರಿಂದ ಸಂಬಂಧಪಟ್ಟಂತ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಅವರು ಬಾಗಲಕೋಟೆ ಜಿಲ್ಲೆಯಲ್ಲಿ ಇಂತಹ ಆಸ್ಪತ್ರೆಗಳ ಹಾವಳಿ ತುಂಬಾ ಹೆಚ್ಚಾಗಿದೆ. ಜೊತೆಗೆ ಇವರು ಕೊಡುವಂತ ಚಿಕಿತ್ಸೆಗಳಿಂದ ರೋಗಿಗಳಿಗೆ ಅಡ್ಡ ಪರಿಣಾಮಗಳಾಗಿ ಹಾರ್ಟ್ ಅಟ್ಯಾಕ್, ಕಿಡ್ನಿ ವೈಫಲ್ಯ ಹೀಗೆ ಹಲವಾರು ಅಡ್ಡ ಪರಿಣಾಮಗಳಿಂದ ಜನರು ಸಾವಿಗೆ ಶರಣಾಗ್ತಿದ್ದಾರೆ. ದಯಮಾಡಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಇದರ ಬಗ್ಗೆ ಮುತುವರ್ಜಿ ವಹಿಸಿ ಇಂಥವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಇಲ್ಲ ಅಂದ್ರೆ ಇಂಥ ಡೋಂಗಿ ಡಾಕ್ಟರುಗಳನ್ನ ಜೈಲಿಗಟ್ಟುವ ಕೆಲಸವನ್ನಾದರೂ ಮಾಡಿ ಅಂತ ಸಾರ್ವಜನಿಕರು ಆಗ್ರಹ ಪಡಿಸುತ್ತಿದ್ದಾರೆ. Bureau report, JBTV news, Teradal.
ಒಂದ್ ಕಡೆ ನಾವು ಸ್ಟಡಿ ಮಾಡಿದ ಪ್ರಕಾರ ಏನ್ ಹೇಳ್ತಾರೆ, KPME guidelines ಪ್ರಕಾರ ಒಬ್ಬ ಯಾರೋ BAMS ಇರ್ಬೋದು, ಯಾರೋ ಡಾಕ್ಟರ್ಸ್ ಇರ್ತಾರೆ, ಅವ್ರು ವಿಸಿಟಿಂಗ್ ಡಾಕ್ಟರ್ಸ್ ಅಂತ ಹಾಕಿದ್ರೆ ಅದು ಆನ್ಲೈನ್ ದಾಗ ಎಂಟ್ರಿ ಆಗಿರ್ಬೇಕು, ಯಾವ ಟೈಮ್ ಬರ್ತಾನ, ಎಷ್ಟೊತ್ತಿಗೆ ಇರ್ತಾರೆ, ಎಷ್ಟೊತ್ತನ ಕೆಲಸ ಮಾಡ್ತಾರೆ, ಗೈಡ್ಲೈನ್ ಐತಿ. ಬಟ್ ನೀವು ಈಗ ಏನ್ ಪರ್ಮಿಷನ್ ಕೊಟ್ಟಿರಲ್ಲ KPME, scanning centre ಕೊಟ್ಟಿರಿ, ಲ್ಯಾಬ್ ಕೊಟ್ಟಿರಿ, ಆಪರೇಷನ್ ಮಾಡ್ತಾರೆ, BAMS ಡಾಕ್ಟರ್ಗಳು ಆಪರೇಷನ್ ಮಾಡ್ತಾರ, ಮತ್ತ ಅವ್ರಿಗೆ ಯಾವ ಗೈಡ್ಲೈನ್ಸ್ ಕೊಟ್ರಿ?
ಇಲ್ಲ, ಇದೇನು ಅಂತಂದ್ರೆ ಆಲೋಪತಿ ಇದನ್ನ ಏನು ಆಯುರ್ವೇದಕ್ಕೆ ಹಾಕಿರ್ತಾರೆ. ಈಗ ಆಯುರ್ವೇದ ಡಾಕ್ಟರ್ ಓನರ್ ಇದ್ದ ಅಂದ್ರೆ ಓನರ್ ಯಾರ್ ಬೇಕಾದ್ರೆ ಆಗ್ಬೋದು. ಓನರ್ ಇನ್ the sense, ಈಗ ಯಾವ್ದೋ ಒಂದು ಮೆಡಿಕಲ್ ಕಾಲೇಜ್ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಓನರ್ ಯಾರ್ ಬೇಕಾದ್ರು ಇರ್ಬೋದು. ಅವರಿಗೆ ಅಲ್ಲಿ KPME ಅಂದ್ರೆ ಆಸ್ಪತ್ರೆಗೆ ಇಂತಿಂತ ನಡೆಸಲಿಕ್ಕೆ ಅಂತ ಅವಕಾಶ ಕೊಟ್ಟಿರ್ತೀವಿ. ಬಟ್ ಅಲ್ಲಿ ಡಾಕ್ಟರ್ಗಳು ಯಾರು ಇರ್ತಾರೆ ಅನ್ನೋದನ್ನ ಅವ್ರು ಡಿಸ್ಪ್ಲೇ ಮಾಡಬೇಕು. ಏನೇನ್ ನಡೀತದಲ್ಲಿ ಆಪರೇಷನ್ಗಳು ಅನ್ನೋದನ್ನು ಡಿಸ್ಪ್ಲೇ ಮಾಡಬೇಕು. ಅದರ ಅವನ ಅಮೌಂಟ್ ಎಷ್ಟಾಗುತ್ತೆ ಅನ್ನೋದು ಕೂಡ ಡಿಸ್ಪ್ಲೇ ಆಗ್ಬೇಕು, ರೈಟ್? ಆತರ. ಆದ್ರೆ ಒಬ್ಬ ಆಯುರ್ವೇದ ಡಾಕ್ಟರ್ ನಾನು ಆಸ್ಪತ್ರೆ ನಾನ್ ನಡೆಸ್ತೀನಿ, ನನಗೆ ಕೊಡಿ ಅಂತ ಕೇಳಿದಾಗ ಅವನ್ದು ಎಷ್ಟು ಬೆಡ್ ಆಸ್ಪತ್ರೆ ಇದೆ, ಕ್ಲಿನಿಕ್ ಇದೆಯಾ ಅನ್ನೋದನ್ನ ನೋಡ್ಕೊಂಡು ಅವನಿಗೆ ಡಿಗ್ರಿ ಯಾವ್ದಿದೆ, ಈಗ ಆಯುರ್ವೇದ ಇರ್ಬೋದು, ಯುನಾನಿ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ಅವ್ರಿಗೆ ಅದೇ ಸ್ಪೆಷಾಲಿಟಿಯಲ್ಲಿ ಕರ್ತವ್ಯ ನಿರ್ವಹಿಸಲು ಅಂತ ಕೊಟ್ಟಿರ್ತೀವಿ. ಅವ್ರು ಏನಾದ್ರೂ ಈ ರೀತಿ ಸರ್ಜರಿ ಮಾಡೋದು ಅಥವಾ ಅವರೇ ಡೆಲಿವರಿ ಮಾಡೋದು ಅಥವಾ ಇನ್ಯಾವುದೇ ರೀತಿಯ ಇಂಜೆಕ್ಷನ್ಸ್ ಕೊಡೋದು ಅವಿತ್ತು ಅಂದ್ರೆ ಇಮಿಡಿಯೇಟ್ ಆಗಿ ಸೀಸ್ ಮಾಡುವಂತ ಮತ್ತೆ ಆಸ್ಪತ್ರೆ ಕ್ಲೋಸ್ ಮಾಡುವಂತ ಅಧಿಕಾರ ಈ ತಾಲೂಕು ಆರೋಗ್ಯ ಅಧಿಕಾರಿ KPME ಅಧಿಕಾರಿಗಳಾಗಿರ್ತಾರೆ, ಅವ್ರಿಗೆ ಅವಕಾಶ ಇದೆ, ಅದನ್ನ ಮಾಡಬೇಕು. ಅದನ್ನು ಕೂಡ ಮಾಡಿದ್ದಾರೆ. ಈಗ ಅದರಲ್ಲಿ ನಕಲಿ ಕ್ಲಿನಿಕ್ ನಾವು ಆಲ್ರೆಡಿ ಲಾಸ್ಟ್ ಇದರಲ್ಲಿ 8 ಜನರು ವಿತೌಟ್ ಲೈಸೆನ್ಸ್ ಮಾಡ್ತಾ ಇದ್ರು.
ಎಲ್ಲಾ ಕಡೆ ಚಲೋ ಅದಾವ ಸರ್.
ಅಂತವನ್ನ ಹಿಡಿದ ನಂತರ ಅವ್ರಿಗೆ ಒಂದೊಂದು ಲಕ್ಷ ಫೈನ್ ಹಾಕಿ DC ಹಂತದಲ್ಲಿ ಮಾಡಿದೀವಿ.
ನಾವು ಬಂದಾಗ
ಅದೇ ರೀತಿ ಈಗ ತಾಲೂಕು ಆರೋಗ್ಯ ಅಧಿಕಾರಿಗಳು ಕೂಡ ರೈಡ್ ಮಾಡಿ ಅಂತವನ್ನ ಇದ್ರೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಕ್ಲೋಸ್ ಮಾಡುವಂತದ್ದು ಆಗ್ಬೇಕು, FIR ಆಗ್ಬೇಕು ಅವ್ರ ಮೇಲೆ.
ಸರ್, ಈಗ ಒಂದ್ ವೇಳೆ ನೀವು KPME ಇದ್ದು ಲೈಸೆನ್ಸ್ ಕೊಟ್ಟಿರಿ ಅವ್ರಿಗೆ, ಒಂದ್ ವೇಳೆ ಅವ್ರಿಗೆ ಸ್ಕ್ಯಾನಿಂಗ್ ಸೆಂಟರ್ ತಗೊಂಡಿದ್ರು, ಡೆಲಿವರಿ ಮಾಡ್ತಿದ್ರು, ಅವ್ರು ವಿಸಿಟಿಂಗ್ ಡಾಕ್ಟರ್ಸ್ ಅಂತ ಹಾಕಿರ್ತಾರ.
ಹೌದು.
ಬಟ್ ನಿಮ್ ಗೈಡ್ಲೈನ್ಸ್ ಪ್ರಕಾರ ಆನ್ಲೈನ್ ದಾಗ ಅದಿಲ್ಲ. ಅಂತವ್ರ ಮೇಲೆ ಏನ್ ಕ್ರಮ ತಗೋತೀರಿ?
ಅಂದ್ರೆ ಯಾವ್ದು ಅಂತ ಪರ್ಟಿಕ್ಯುಲರ್ ಹೇಳ್ಬೇಕು, ಜನರಲೈಸ್ ಹೇಳ್ಬೇಡಿ.
ಈಗ ಒಂದ್ ಈಗ BMS doctor ಇದ್ದಾರೆ ಸರ್,
ಇಂಥದೇ ಆಸ್ಪತ್ರೆಯಲ್ಲಿ ಇವತ್ತೇ ಹೋಗಿ ವಿಸಿಟ್ ಮಾಡಿ ಅದನ್ನ ವೆರಿಫೈ ಮಾಡಿ ಕ್ಲೋಸ್ ಮಾಡಿಸುವಂತದ್ದು.
ಈಗ BMS doctor ಇದ್ದಾರೆ ಸರ್, ಬಹಳಷ್ಟು ಕಡೆ ಇದಾವ ಸರ್. ಈಗ ನಮ್ ಕಡೆ ಎಲ್ಲ
ಅಲ್ಲ, ನಾನು ಇದ್ದಾವೆ ಇಲ್ಲ ಅಂತ ಹೇಳಲ್ಲ, ಬಟ್ ನನಗೆ ಪರ್ಟಿಕ್ಯುಲರ್ ದಯವಿಟ್ಟು ಕಂಪ್ಲೇಂಟ್ ಇನ್ the ಪರ್ಟಿಕ್ಯುಲರ್ ಹೇಳಿದ್ರೆ ನಾವು ಇಮ್ಮಿಡಿಯೇಟ್ ಆಗಿ ನಾನು ಆಕ್ಷನ್ ತಗೊಳ್ತೀನಿ.
ಅಲ್ಲ, ಜನರಲ್ ಆಗಿ ಹೇಳಿ ಸರ್, ನಾವು ನೀವು ಪ್ರೂಫ್ ಸಮೇತ ಸರ್, ಪ್ರೂಫ್ ಸಮೇತ ನಾವು ನಿಮ್ಗೆ ಕೊಡ್ತೀವಿ.
ಕೊಡಿ ಕೊಡಿ ಪ್ಲೀಸ್.
ನಾವು ಯಾರ್ದೋ ಹೆಸರು ಹೇಳೋದು ಬೇಡ, ಯಾಕಂದ್ರೆ ನಾವ್ ಹೆಸರು ಹೇಳಿದ್ರೆ ತಪ್ಪಾಗತ್ತ.
ಪ್ಲೀಸ್.
ಈಗ ನೀವು ನೋಡಿ ಸರ್, ವಿಸಿಟ್ ಮಾಡ್ರಿ, ಒಬ್ಬ BMS doctors ಇದಾನೆ. ಆ BMS doctor ನಿಮ್ಮಲ್ಲಿ ಪರ್ಮಿಷನ್ ತಗೊಂಡಿದಾನ, ಅವ್ನು ಸ್ಕ್ಯಾನಿಂಗ್ ಮಾಡ್ತಾನ, ಡೆಲಿವರಿನೂ ಮಾಡ್ಕೊತಾನ, ಸಿಜರಿಂಗ್ ಮಾಡ್ತಾನ.
ಕೊಡಿ ಅಂತರದ್ದು. ಓಕೆ.
ಆಮೇಲೆ ಅಂತವ್ರಿಗೆ ನೀವು ಇಲ್ಲ ವಿಸಿಟಿಂಗ್ ಡಾಕ್ಟರ್ ಅದಾರೆ ಅಂತ ಹೇಳ್ತೀರಿ, ಬಟ್ ಆನ್ಲೈನ್ ದಾಗ ಇಲ್ಲ, ನಾವು ಚೆಕ್ ಮಾಡಿದಾಗ. ಅಂತವ್ರ ಮೇಲೆ ಏನ್ ಕ್ರಮ ತಗೋತೀರಿ ಸರ್?
ಆಯ್ತು. ಅಂಥವ್ರ ಮೇಲೆ ಕ್ರಮ ಅಲ್ಲ, ಇಮಿಡಿಯೇಟ್ ಆಗಿ ಕ್ಲೋಸೇ ಮಾಡಿಸ್ತೀನಿ. ಆ ಆಸ್ಪತ್ರೆದು ಹೆಸರು ಕೊಡಿ, ಅವ್ರದ್ದು ಇದು ಕೊಡಿ ಅಷ್ಟೇ ಜಾಗ. I will visit and do it. Okay, ಕೊಡಿ, ಆ ಪರ್ಟಿಕ್ಯುಲರ್ ಹಾಸ್ಪಿಟ್ಲದ ಕೊಡಿ, ಅವ್ರು ಯಾರಿದ್ದಾರೆ ಇಮಿಡಿಯೇಟ್ ಆಗಿ ನಾನು ಆಕ್ಷನ್ ತಗೊಳ್ದಿದ್ರೆ ಕೇಳಿ.
Okay, thank you.
okay.
ಅಲ್ಲಿ ವೈದ್ಯರಿಗೆ ನೀವು Community health centre ಅವತ್ ಈಗ ಒಂದ್ ಸ್ವಲ್ಪ ಸರಿಯಾಗಿದೆ ಸರ್, ಒಂದ್ ಎರಡ್ ಯೂಸ್ ಮಾಡಿದ್ವಿ ನಾವು, ಮ್ಯಾಲಿನ ಮೇಲೆ ಹೋಗಕತ್ಲೆ ಡಾಕ್ಟರ್ಸ್ ಕುಂದ್ರಾಕ್ತಾರ.
Community health centre. ಓಕೆ.
ಮತ್ತೆ TH ಗಳಲ್ಲಿ ಹೋಗಿ ವಿಸಿಟ್ ಮಾಡಿದ್ರೆ ಅವ್ರು ಸರಿ ಆಗತ್ತಾರ ಅಲ್ಲಿ.
ಆಯ್ತು, ಅದಕ್ಕೆ ಈಗ ಹಾಕ್ತೀನಿ.
ಸಿಬ್ಬಂದಿಗಳು ಇರ್ತಾರೆ, ಎಲ್ಲಾರು ಇರ್ತಾರೆ. ಅದ್ ಒಂದೇ ಸರ್, ಬೇರೆ ಕಡೆ ಹೇಳ್ತೀನಿ, ಡಾಕ್ಟರ್ಗಳು ಮಧ್ಯಾಹ್ನ ಹೋದ್ರೆ ಯಾರು ಸಿಗುದಿಲ್ಲ.
ಈಗ ನೋಡಿ, TH ಇದನ್ನು ಈಗ ಅದಕ್ಕೇನೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀನಿ ಈಗಲೇ ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ. ಇಮಿಡಿಯೇಟ್ ಆಗಿ ಪ್ರತಿಯೊಬ್ಬ ಡಾಕ್ಟರ್ ಕೂಡ ವರದಿ ಒಪ್ಪಿಸ್ಬೇಕು, ಅಂದ್ರೆ ಅವ್ರು ವರ್ಕ್ ಮಾಡ್ತಾ ಇದಾರೋ ಇಲ್ವಾ ಅಂತ. ನನ್ಗೂ ಕೂಡ ಈಗ ಕ್ಯಾಂಪ್ಸ್ ಅಂತ ಇದೆ, ಕರ್ನಾಟಕ ಅಟೆಂಡೆನ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ, ಅದನ್ನ ಆಲ್ರೆಡಿ ಇಂಟ್ರಡ್ಯೂಸ್ ಮಾಡಿದೀವಿ. ಅದ್ರ ಪ್ರಕಾರ ಅಟೆಂಡೆನ್ಸ್ ನಮ್ದು ಇಲ್ಲಿ ತಕೊಳ್ತೀವಿ, ಆಯ್ತಾ? ಅದನ್ನು ತಕೊಂಡು ಅವ್ರು ಸರಿಯಾದ ರೀತಿಯಲ್ಲಿ ಟೈಮ್ಗೆ ಹೋಗ್ತಾ ಇದಾರೋ ಇಲ್ವಾ ಅನ್ನೋದು ವೆರಿಫೈ ಮಾಡ್ತೀನಿ. ಒಂದು ನೋಟಿಸ್ ಅಂತ ಈಗ ಇಶ್ಯೂ ಮಾಡ್ತೀನಿ.
ಅವ್ರು ಡೈರಿ ಚೆಕ್ ಮಾಡಿ ಸರ್, ಎಲ್ಲೆಲ್ಲಿ PH visit ಮಾಡ್ಯಾರ, ಯಾವ ಮೀಟಿಂಗ್ ಅಟೆಂಡ್ ಮಾಡಕತ್ತಾರ, ಡೈರಿ ಚೆಕ್ ಮಾಡಿ ಯಾಕಂದ್ರೆ ನಿಮ್ಗೆ ಗೊತ್ತಾಗತ್ತೆ, ನಮಗ್ ಸಿಗುದಿಲ್ಲ, ನಿಮ್ಗೆ ಡೈರಿ ಸಿಗ್ತೈತಿ
ಓ ಎಸ್ ಎಸ್, ಅದನ್ನ ಮಾಡ್ತೀನಿ ಬಿಡಿ, ನಾ ಮಾಡ್ತೀನಿ, ನಾನು ತಗೊಳ್ತೀನಿ. ಅವರು ವಿಸಿಟ್ ಮಾಡಿರೋದು ಅದ್ರ ವರದಿ ಕೊಡಿ ಅಂತ ಕೇಳಿ.
ತೋರಿ ಸರ್.
ಓಕೆ.